ಈ ರೀತಿ ಆಗ್ತಾ ಇದ್ರೆ ಮತ್ತೆ ಪ್ರೀಸನ್ ಅಂತ ಯಾಕೆ ಕರೀತಾರೆ ಪ್ರಿಸನ್ ಅಂತ ಕರೀಲೇ ಅದನ್ನ ಅಷ್ಟು ಎಲ್ಲ ನಾವು ಫೆಸಿಲಿಟೀಸ್ನ ಈ ಕಾನೂನು ಚೌಕಟ್ಟಿನಲ್ಲಿ ಇದನ್ನೆಲ್ಲ ಮಾಡಿಕೊಟ್ಟಿರುವಾಗ ಅದನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡದೇ ಇದ್ರೆ ತಪ್ಪಾಗೋದಿಲ್ವ ಅದು ಇದು ಮೇನ್ ಪ್ರೀಸನ್ ಇದು ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿರುವಂತಹ ಪ್ರೀಸನ್ನು ಮೇನ್ ಪ್ರೀಸನ್ ಇದು ನಮ್ಮ ರಾಜ್ಯದಲ್ಲಿ ಅವರು ಹೇಳ್ತಾರೆ ಅನ್ನೋದಕ್ಕೆ ಕಾರಣಕ್ಕಲ್ಲ ಆದರೆ ನಮ್ಮ ಆಡಳಿತದಲ್ಲಿ ನಾವು ಗಂಭೀರವಾಗಿ ತಗೊಳ್ಳೇಬೇಕು ಅನ್ನೋದನ್ನ ಮಾಡ್ತಿದೀವಿ ವಿರೋಧ ಪಕ್ಷದವರು ಹೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲ ನಮಗೂ ಜವಾಬ್ದಾರಿ ಇದೆ ಅಲ್ವಾ ಪ್ರತಿಯೊಂದು ನಮ್ಮ ಮೇಜರ್ ಪ್ರಿಸನ್ಸ್ ಯಾವ್ದು ಇದಾವೆ ಅದು ಬೆಳಗಾಂ ಆಗ್ಲಿ ಮಂಗಳೂರ್ ಶಿವಮೊಗ್ಗ ಆಗ್ಲಿ ಈ ತರ ಎಲ್ಲ ಮೇಜರ್ ಪ್ರಿಸನ್ಸ್ ಬಳ್ಳಾರಿ ಇವ್ಗೆಲ್ಲರನ್ನು ಕರೆದಿದ್ದೀನಿ ಕರೆದು ನಮಗೆ ಅನೇಕ ವಿಚಾರಗಳು ನಮ್ಮ ಗಮನಕ್ಕೂ ಬಂದಿದೆ ಬೇರೆ ಬೇರೆ ರೀತಿಯಲ್ಲಿ ತಾವು ಕೂಡ ಮಾಧ್ಯಮದವರು ಕೆಲವರ ವಿಚಾರಗಳನ್ನು ಹೇಳಿದಿರಿ ಹಾಗಾಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ವಿಚಾರ ಮಾಡಿ ಇವತ್ತು ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆನು ಬಹಳ ಸೂಕ್ತವಾಗಿ ಕ್ರಮ ತಗೊಳ್ತೀನಿ ಏನಂದ್ರೆ ಕೆಲವ್ರನ್ನ ಸಸ್ಪೆಂಡ್ ಮಾಡ್ತೀವಿ ದಿ ಮೋಸ್ಟ್ ಸಸ್ಪೆಂಡ್ ಮಾಡ್ತೀವಿ ಅವರಿಗೆ ಕೆಲವು ಕಡೆ ಅವ್ರ ಮೇಲೆ ಎಫ್ಐಆರ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ತಗೊಂಡಿಲ್ಲ ಅಂತಲ್ಲ ಆದರೆ ಅದು ಸಾಲ್ದು ಈ ರೀತಿ ಆಗ್ತಾ ಇದ್ರೆ ಮತ್ತೆ ಪ್ರೀಸನ್ ಅಂತ ಯಾಕೆ ಕರೀತಾರೆ ಪ್ರೀಸನ್ ಅಂತ ಕರೀಲೇಬಾರ್ದು ಅದನ್ನ ಅಷ್ಟು ಎಲ್ಲ ನಾವು ಫೆಸಿಲಿಟೀಸನ್ನ ಈ ಕಾನೂನು ಚೌಕಟ್ಟಿನಲ್ಲಿ ಇದನ್ನೆಲ್ಲ ಮಾಡಿಕೊಟ್ಟಿರುವಾಗ ಅದನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡದೆ ಇದ್ರೆ ತಪ್ಪಾಗೋದಿಲ್ವ ಇದು ಇದು ಮೈನ್ ಪ್ರೀಸನ್ ಇದು ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿರುವಂಥ ಪ್ರಿಸನ್ನು ಮೈನ್ ಪ್ರೀಸನ್ ಇದು ನಮ್ಮ ರಾಜ್ಯದಲ್ಲಿ ಅಲ್ಲೇ ಹೀಗೆಲ್ಲ ಆಗುತ್ತೆ ಅಂತ ಅಂದಾಗ ಖಂಡಿತವಾಗಿ ಅದು ಅದ್ರ ಮೇಲೆ ನಾವು ಮುಲಾಜಿಲ್ದೆ ಕ್ರಮ ತಗೋಬೋದು ಕೆಲವು ಮಾತುಗಳು ಅವರು ಕೆಲವು ರಿಪ್ಲೈ ಬಂದಿದೆ ನನಗೆ ಆದರೆ ನನಗೂ ಕೂಡ ಸಮಾಧಾನ ಇಲ್ಲ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಗಳೇನು ಇಲ್ಲಿವರೆಗೂ ಎರಡು ದಿವಸದಿಂದ ಕೊಟ್ಟಿದ್ದಾರೆ ಅದು ನನಗೂ ಸಮಾಧಾನ ಇಲ್ಲ ಈಗಾಗಲೇ ನಾವು ಕೆಲವು ಕ್ರಮ ತಗೊಂಡಿದ್ದೀವಿ ಈಗ ಬೇರೆ ಬೇರೆ ನಮ್ಮ ಕಮಿಷನರ್ಗೆ ಸೂಚನೆ ಕೊಟ್ಟು ಅವರು ಕೂಡ ಈಗಾಗಲೇ ಕೆಲವು ಕ್ರಮ ನಮಗೇನು ಮಾಹಿತಿ ಬಂದಿತ್ತು ಆ ಆಧಾರದ ಮೇಲೆ ಒಂದಿಷ್ಟು ಕ್ರಮ ತಗೊಂಡಿದ್ದಾರೆ ಅದನ್ನು ಚರ್ಚೆ ಮಾಡ್ತೀವಿ ಇವತ್ತು ನೋಡಿ ಅವರಿಗೆ ಏನಾದರೂ ಒಂದು ಸುದ್ದಿ ಸಿಗಬೇಕಲ್ಲ ವಿರೋಧ ಪಕ್ಷದವರಿಗೆ ಇದೆಲ್ಲ ಖಂಡಿತವಾಗಿ ಅವರಿಗೆಲ್ಲ ಇದು ಒಂದು ರೀತಿಯಲ್ಲಿ ಅವಕಾಶ ಸಿಕ್ಕಿದಾಗೆ ಅವರು ಅದನ್ನು ಹೇಳ್ತಾರೆ ಆದರೆ ನಾವು ಅವರು ಹೇಳ್ತಾರೆ ಅನ್ನೋದಕ್ಕೆ ಕಾರಣಕ್ಕಲ್ಲ ಆದರೆ ನಮ್ಮ ಆಡಳಿತದಲ್ಲಿ ನಾವು ಗಂಭೀರವಾಗಿ ತಗೊಳ್ಳೇಬೇಕು ಅನ್ನೋದನ್ನು ಮಾಡ್ತಿದ್ದೀವಿ